ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಸ್ನೇಹಿತರೆ, ನಾವು ಕಳೆದ ಐದಾರು ವರ್ಷಗಳಿಂದ ತಕ್ಷಶಿಲಾ ಗುರುಕುಲದ ಹೆಸರಿನಲ್ಲಿ ಅನೇಕ ವಿದ್ಯೆಗಳನ್ನು ಕಲಿಸ್ತಾ ಇದ್ದೀವಿ. ಕುಂಡಲಿನಿ ರಾಜಯೋಗ, ಕ್ರಿಯಾಯೋಗ, ತಂತ್ರ ಸಾಧನೆ, ಯಕ್ಷಿಣಿ ಸಾಧನೆ, ಅಪ್ಸರ ಸಾಧನೆ, ಸಾತ್ವಿಕ ಇನ್ನೂ ಅನೇಕ ಸಾತ್ವಿಕ ಸಾಧನೆಗಳನ್ನು ಕಲಿಸುತ್ತಾ ಬಂದಿದ್ದೇವೆ. ಈಗ ನಿಮಗೆ ನಮ್ಮ ಬೇರೆ ಭಾಷೆಯಿಂದ ಸಬ್ಟೈಟಲ್ ನೀವು ನೋಡಬೇಕಾದ್ರೆ ನಮ್ಮ ಯೂಟ್ಯೂಬ್ನಲ್ಲಿ ಮೇಲ್ಗಡೆ ಬಲಭಾಗದಲ್ಲಿ ಶೀಶಿ ಅಂತ ಇರುತ್ತೆ. ಅದನ್ನು ಸೆಟ್ಟಿಂಗ್ ಮಾಡ್ಕೊಂಡು ನಿಮ್ಗೆ ಯಾವ ಭಾಷೆ ಬೇಕೋ ಆ ಭಾಷೆ ಆಯ್ಕೆ ಮಾಡ್ಕೊಂಡ್ರೆ ಕೆಳಗಡೆ ಸಬ್ಟೈಟಲ್ ಆಗಿ ಕೆಳಗಡೆ ಟೆಕ್ಸ್ಟ್ ಆಗಿ ಬರುತ್ತೆ. ಬೇರೆ ಭಾಷೆ ಹಿಂದಿ, ಇಂಗ್ಲೀಷು ಯಾವ ಭಾಷೆನೂ ಇರಲಿ, ತಮಿಳು, ತೆಲುಗು ಎಲ್ಲ ಭಾಷೆನೂ ಬರುತ್ತೆ. ಅದನ್ನು ಆಯ್ಕೆ ಮಾಡ್ಕೋಬೋದು. ಆಮೇಲೆ ನಮ್ಮ ವಿಡಿಯೋ ಕೊನೆಯಲ್ಲಿ ನಮ್ಮ ಹತ್ರ ಸಾಧನೆ ಮಾಡಿದ ಸಾಧಕರ ಅನುಭವ, ಕುಂಡಲಿನಿ ರಾಜಯೋಗ ಸಾಧನೆ ಮಾಡಿದ ಸಾಧಕರ ಅನುಭವದ ವಿಡಿಯೋಗಳನ್ನು ಲಾಸ್ಟ್ ಕೊನೆ ವಿಡಿಯೋ ನೋಡ್ತಾ ಇದ್ರಲ್ಲ, ಕೊನೆ ಎಂಡಲ್ಲಿ ಬರುತ್ತೆ. ಆಮೇಲೆ ಪ್ಲೇ ಲಿಸ್ಟಲ್ಲಿ ಕೂಡ ಇರುತ್ತೆ. ಪ್ಲೇ ಲಿಸ್ಟಲ್ಲಿ ಸಪ್ರೇಟ್ ಮಾಡಿ ಹಾಕಿದ್ದೇವೆ. ನಿಮಗೆ ಪ್ಲೇ ಲಿಸ್ಟಲ್ಲಿ ನಿಮಗೆ ಸಾಧನೆ ಮಾಡಬೇಕು ಅಂತ ಆಸಕ್ತಿ ಇದ್ರೆ, ಇಚ್ಛೆ ಇದ್ರೆ ಪ್ಲೇ ಲಿಸ್ಟಲ್ಲಿ ಹೋಗಿ ಎಲ್ಲರ ಅಭಿಪ್ರಾಯ ಅನಿಸಿಕೆಗಳನ್ನ ನೀವು ನೋಡ್ಬೋದು. ಆಮೇಲೆ ಅವ್ರದ್ದು ಫೋನ್ ನಂಬರ್ ಹಾಕಿರ್ತೀವಿ, ಅವರ ವಿಳಾಸ ಹಾಕಿರ್ತೀವಿ. ನಿಮ್ಗೆ ಆಸಕ್ತಿ ಇದ್ರೆ, ಹತ್ರದಲ್ಲಿದ್ರೆ ನೀವು ಅವ್ರನ್ನ ಭೇಟಿ ಮಾಡಿ, ಅವ್ರಿಗೆ ಫೋನ್ ಮಾಡಿ ಅವ್ರು ಭೇಟಿ ಮಾಡಿ. ಆಮೇಲೆ ನಿಮಗೆ ನಾವು ಸಾಧನೆ ಮಾಡಬೇಕು ಅಂತ ಅನಿಸಿದ್ರೆ ನಮ್ಮ ಹತ್ರ ಬಂದು ದೀಕ್ಷೆ ತಗೊಂಡು ಸಾಧನೆಯನ್ನ ಮಾಡ್ಬೋದು. ಸ್ನೇಹಿತರೆ, ಈ ಸಾಧನೆಗೆ ಆನ್ಲೈನಲ್ಲಿ ದೀಕ್ಷೆ ಇದೆ, ಆಫ್ಲೈನಲ್ಲಿ ದೀಕ್ಷೆ ಇದೆ. ಆಫ್ಲೈನಲ್ಲಿ ಅಂದ್ರೆ ಭಾನುವಾರ ಇರುತ್ತೆ. ಆನ್ಲೈನಲ್ಲಿ ಅಂದ್ರೆ ನೀವು ಯಾವತ್ತು ಬೇಕಂದ್ರೂ ಅವತ್ತೇ ನಾವು ಆನ್ಲೈನಲ್ಲಿ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡ್ತೀವಿ. ಇಲ್ಲಿ ಹದಿನೆಂಟರಿಂದ ನಲವತ್ತೈದು ವಯಸ್ಸಿನೊಳಗಿರುವಂತವರಿಗೆ ಒಂದು ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆ, ಆಮೇಲೆ ನಲವತ್ತೈದು ವರ್ಷದಿಂದ ಐವತ್ತೈದು ವಯಸ್ಸಿನ ಒಳಗಿರುವಂತವರಿಗೆ ಮೂರು ವರ್ಷದ ಕುಂಡಲಿನಿ ರಾಜಯೋಗ ದೀಕ್ಷೆಯನ್ನ ನೀಡಲಾಗುತ್ತೆ. ಇದು ನಮ್ಮ ಪ್ರಾಚೀನ ಗುರುಕುಲದಲ್ಲಿ ಬ್ರಹ್ಮವಿದ್ಯೆಯನ್ನ ಪ್ರಾಥಮಿಕವಾಗಿ ಮಾನ್ಯತೆ ಕೊಡ್ತಾ ಇದ್ರು. ಅದನ್ನು ಕಲಿಯೋದಕ್ಕೆ ಹತ್ತು ಹನ್ನೆರಡು ವರ್ಷ ಹಿಡಿತು ಹಿಡಿತಾ ಇತ್ತು ಮೊದಲು. ಆದ್ರೆ ನಾವು ಅದನ್ನ ಶಾರ್ಟ್ ಮಾಡಿ ಕೇವಲ ಒಂದು ವರ್ಷ ಮತ್ತು ಮೂರು ವರ್ಷಕ್ಕೆ ಈ ಬ್ರಹ್ಮವಿದ್ಯೆಯನ್ನ ಮಾಡಿದ್ದೇವೆ. ಅಂದ್ರೆ ನಮ್ಮ ಪ್ರಾಚೀನ ಕುಂಡಲಿನಿ ಯೋಗದ ತಂತ್ರ, ಈ ತಂತ್ರವನ್ನು ಬಳಸಿಕೊಂಡು ಒಂದು ವರ್ಷದಲ್ಲಿ ಮೂರು ವರ್ಷದಲ್ಲಿ ನಿಮಗೆ ಆ ಬ್ರಹ್ಮಜ್ಞಾನದ ಒಂದು ಅರಿವನ್ನ ನಾವು ಮೂಡಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಆಮೇಲೆ ನಮ್ದು ಯೋಗ ಮಾಸ್ಟರ್ ಡಾಟ್ ಇನ್ ಅಂತ ವೆಬ್ಸೈಟ್ ಇದೆ. ಅದರಲ್ಲಿ ಕೂಡ ಬಲಗಡೆ ಮೇಲ್ಗಡೆ ಹೋದ್ರೆ ಕನ್ನಡ ಅಂದ್ರೆ ಕನ್ನಡ, ಹಿಂದಿ, ಇಂಗ್ಲಿಷ್ ಮೂರು ಭಾಷೆಯಲ್ಲಿ ನೀವು ಭಾಷೆ ಆಯ್ಕೆ ಮಾಡ್ಕೊಂಡು ಮೂರು ಭಾಷೆಯಲ್ಲಿ ಕೂಡ ನಮ್ಮ ವೆಬ್ಸೈಟ್ ಅನ್ನ ನೋಡ್ಬೋದಾಗಿರುತ್ತೆ. ಆಮೇಲೆ ನಮ್ಮ ಯೂಟ್ಯೂಬ್ ಅಲ್ಲಿ ಬಯಾ ಲಿಂಕ್ ಅಂತ ಇರುತ್ತೆ, ಯೂಟ್ಯೂಬ್ ಮೋರ್ ಅಂತ ಇರುತ್ತೆ ಮೇಲ್ಗಡೆ. ಅದನ್ನು ಕ್ಲಿಕ್ ಮಾಡಿದಾಗ ನಿಮಗೆ ನಮ್ಮ ತಕ್ಷಶಿಲಾ ಗುರುಕುಲ ಅಂತಂದು ಹೊಸ ಚಾನಲ್ ಕನ್ನಡದಲ್ಲಿ ಮಾಡಿದ್ದೇವೆ, ಅದಕ್ಕೂ ಸಬ್ಸ್ಕ್ರೈಬ್ ಆಗಿ. ಆಮೇಲೆ ತಕ್ಷಶಿಲಾ ಗುರುಕುಲ ಇಂಗ್ಲೀಷು, ತಕ್ಷಶಿಲಾ ಗುರುಕುಲ ಹಿಂದಿ ಅಂತಂದು ಹಿಂದಿ ಚಾನಲ್ ಮಾಡಿದ್ದೇವೆ, ಇಂಗ್ಲೀಷ್ ಚಾನಲ್ ಮಾಡಿದ್ದೇವೆ. ಅದನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ ಅದನ್ನು ಕೂಡ ವಾಚ್ ಮಾಡಬೇಕು ಅಂತ ತಮ್ಮ ಹತ್ರ ಮನವಿ ಮಾಡ್ಕೊಂತ ಇದ್ದೇವೆ. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು ವಸ್ತು ವಿಷಯ ಮಹಾ ಅವತಾರ್ ಬಾಬಾಜಿ ಕುರಿತು ಮಾತಾಡ್ತಾ ಇದ್ದೇನೆ. ಅನೇಕ ಜನ ನನಗೆ ಪ್ರಶ್ನೆ ಮಾಡ್ತಾ ಇದ್ರು ಈ ಕುರಿತು. ಸ್ನೇಹಿತರೆ, ನಿಜವಾಗಿಯೂ ಮಹಾ ಅವತಾರ್ ಬಾಬಾಜಿ ಎಂಬ ವ್ಯಕ್ತಿ ಈ ಭೂಮಿ ಮೇಲೆ ಇರುವುದು ನಿಜಾನ? ಅನೇಕ ಜನರ ಪ್ರಶ್ನೆ. ಅನೇಕ ಜನರು ಅನೇಕ ತರವಾಗಿ ಮಾತಾಡ್ತಾ ಇದ್ದಾರೆ. ಏನ್ ಟೈಮ್ ಪಾಸ್ ಮಾಡ್ತಾ ಇದ್ದಾರಾ ಅಥವಾ ಇವರು ಭ್ರಮೆಯಲ್ಲಿ ಒಳಗಾಗಿದ್ದಾರಾ? ಈ ರೀತಿ ಆ ಅವತಾರ್ ಬಾಬಾಜಿ ಬಗ್ಗೆ ಮಾತಾಡ್ತಾ ಇರೋರು ಏನು ಭ್ರಮೆಯಲ್ಲಿ ಒಳಗಾಗಿದ್ದಾರಾ ಅಥವಾ ಟೈಮ್ ಪಾಸ್ ಮಾಡ್ತಾ ಇದ್ದಾರಾ? ತುಂಬಾ ಜನರ ಮನಸ್ಸಿನಲ್ಲಿ ಇದು ಒಂದು ಪ್ರಶ್ನೆ ಇದೆ. ಸ್ನೇಹಿತರೆ, ಆಧ್ಯಾತ್ಮ ಅಂಬೋದು ಇದು ಚಿಕ್ಕ ಚಿಕ್ಕ ಸಬ್ಜೆಕ್ಟ್ ಅಲ್ಲ, ಸಣ್ಣ ಸಬ್ಜೆಕ್ಟ್ ಅಲ್ಲ. ಯಾಕಂದ್ರೆ ಇದು ಹೋಗ್ತಾ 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 ನೀವು ನಿಮ್ಮನ್ನ ನೀವು ಮರೆತು ಬಿಡ್ತೀರಾ, ಅಷ್ಟು ಆಳವಾದ ಸಬ್ಜೆಕ್ಟು. ಈಗ ನೋಡಿ, primary school, L K G, U K G, primary school, high school, college, degree, double degree, triple degree, master degree, ಹೇಗೆ ಈ ಇಂಗ್ಲಿಷ್ ಶಿಕ್ಷಣದಲ್ಲಿದೆಯೋ ಹಾಗೆ ಆಧ್ಯಾತ್ಮದಲ್ಲಿಯೂ ಕೂಡ ಆ ಹಂತಗಳನ್ನು ನಾವು ಕಾಣ್ತೀವಿ. ಈ ಮಹಾವತಾರ್ ಬಾಬಾಜಿ ಅನ್ನುವ ವ್ಯಕ್ತಿ ಹೇಗಂದ್ರೆ ಆಧ್ಯಾತ್ಮದ ಅದು ಉನ್ನತ ಶಿಖರವನ್ನು ಏರಿದಂಥ ವ್ಯಕ್ತಿ. ಆಧ್ಯಾತ್ಮದಲ್ಲಿ ಅತ್ಯುನ್ನತವಾದಂತಹ ಶಿಖರವನ್ನು ಏರಿದಂತಹ ವ್ಯಕ್ತಿ ಮಹಾವತಾರ್ ಬಾಬಾಜಿ. ಇವರನ್ನ ಕನೆಕ್ಟನ್ ಕನೆಕ್ಷನ್ ಮಾಡಿಕೊಳ್ಳೋದು, ಇವ್ರನ್ನ ಕನೆಕ್ಟ್ ಮಾಡಿಕೊಳ್ಳೋದು ಹೇಗೆ ಎಂಬ ವಿಷಯವನ್ನ ಇವತ್ತು ಹೇಳಲಿಕ್ಕೆ ಹೊರಟಿದ್ದೇನೆ. ಈ ಮಹಾವತಾರ್ ಬಾಬಾಜಿ ಈ ವ್ಯಕ್ತಿ ಈ ಭೂಮಿ ಮೇಲೆ ಹೇಗಿದ್ದಾನೆ ಅಂತ ಕೇಳಿದ್ರೆ ನೋಡಿ, ಈ ವ್ಯಕ್ತಿ ಈ ಭೂಮಿ ಮೇಲೆ ಬೆಳಕಿನ ರೂಪದಲ್ಲಿ ಸಂಚಾರ ಮಾಡುವಂತ ವ್ಯಕ್ತಿ. ಆತ್ ಮನಸ್ಸು ಮಾಡಿದ್ರೆ ಅಮೆರಿಕಕ್ಕೆ ಹೋಗ್ಬೇಕಂದ್ರೆ ಅಮೆರಿಕಕ್ಕೆ ಹೋಗ್ತಾನೆ, ರಷ್ಯಾಕ್ಕೆ ಬರಂದ್ರೆ ರಷ್ಯಾಕ್ಕೆ ಬರ್ತಾನೆ, ಚೀನಾಕ್ಕೆ ಬರ್ಬೇಕಂದ್ರೆ ಚೀನಾಕ್ಕೆ ಬರ್ತಾನೆ, ಜಪಾನ್ಗೆ ಹೋಗ್ಬೇಕಂದ್ರೆ ಜಪಾನ್ಗೆ ಹೋಗ್ತಾನೆ, ಹಿಮಾಲಯ ಬರ್ಬ ಹಿಮಾಲಯ ಬರ್ತಾನೆ, ವಾರಾಣಸಿ ಬರ್ಬೇಕು ವಾರಾಣಸಿ ಬರ್ತಾನೆ, ನಿಮ್ಮ ಮನೆಗೆ ಬರ್ಬೇಕಂದ್ರೆ ನಿಮ್ಮ ಮನೆಗೂ ಬರ್ತಾನೆ. ಅಂದ್ರೆ ಇದು ಹೇಗ್ ಸಾಧ್ಯ ಅಂದ್ರೆ ಇಚ್ಛಾ ರೂಪವನ್ನ ಧರಿಸುವಂತಹ ಶಕ್ತಿ, ಒಂದು ಸಿದ್ಧಿ ಈ ಮಹಾವತಾರ್ ಬಾಬಾಜಿ ಹತ್ರ ಇದೆ. ಅಂದ್ರೆ ಒಂದು ಸಲ ಹದಿನಾರು ವರ್ಷದ ಮ ಹುಡುಗನಾಗಿ ಬರ್ತಾನೆ, ಒಂದ್ಸಲ ಒಂದು ಎಪ್ಪತ್ತೆಂಬತ್ತು ವರ್ಷದ ಮುದುಕನ ತರ ಆಗಿ ಬರ್ತಾನೆ, ಒಂದ್ಸಲ ಯುವಕನಾಗಿ ಬರ್ತಾನೆ, ಒಂದ್ಸಲ ಋಷಿ ತರ ಆಗಿ ಬರ್ತಾನೆ, ಒಂದ್ಸಲ ಜಟಾಧಾರಿಯಾಗಿ ಬರ್ತಾನೆ.
ಹೀಗೆ ಅವರಿಗೆ ಯಾವ ಇಚ್ಛೆ ಆಗುತ್ತೋ, ಯಾವ ವೇಷದಲ್ಲಿ ಬಂದು ನಿಮ್ಗೆ ದರ್ಶನ ಕೊಡ್ಬೇಕು ಅಂತ ಇಚ್ಛೆ ಆಗುತ್ತೋ ಆ ವೇಷದಲ್ಲಿ ಬಂದು ಅವರು ದರ್ಶನ ಕೊಡ್ತಾರೆ. ಆದ್ರೆ ನೀವು ಅವ್ರನ್ನ ಕಂಡುಹಿಡಿಯಕ್ಕೆ ಸಾಧ್ಯ ಇಲ್ಲ. ಅಷ್ಟು ಸಾಧ್ಯ ಇಲ್ಲ ಅಂತ ಅಷ್ಟು ಅಷ್ಟು ಕಷ್ಟ ಇದೆ ಅವ್ರನ್ನ ಕಂಡುಹಿಡಿಯೋದು. ಅವ್ರು ಯಾವ್ಯಾವುದೋ ಮಾರ್ಗದಲ್ಲಿ ಬಂದು ನಿಮಗೆ ದರ್ಶನ ಕೊಡ್ತಾರೆ. ಅಂದ್ರೆ ನಿಮಗೆ ಅಂದ್ರೆ ಯಾರು ಅಧ್ಯಾತ್ಮ ಸಾಧನೆಯಲ್ಲಿ ಹೋಗ್ತಾರೋ, ಬಾಬಾಜಿಯ ಕುರಿತು ಅವರ ದರ್ಶನಕ್ಕಾಗಿ ಹಂಬಲಿಸ್ತಾ ಇರ್ತಾರೋ ಅಂಥವರಿಗೆ ಅವರು ದರ್ಶನ ಕೊಡ್ತಾರೆ. ಆಮೇಲೆ ಅವರು ಬೆಳಕಿನ ಒಂದು ಪುಂಜ ಅಂತ ಹೇಳ್ಬೋದು. ಅವರು ಒಂದು ಬೆಳಕಿನ ಪುಂಜ. ಅವರಿಗೆ ಪಾಸ್ಪೋರ್ಟ್ ಆಗಲಿ, ವೀಸಾ ಆಗಲಿ, ಅಥವಾ ವಿಮಾನಗಳಾಗಲಿ ಯಾವ ಅವಶ್ಯಕತೆಯೂ ಇಲ್ಲ. ಅವರು ಹಾಗೆ ತಮ್ಮ ಸಿದ್ಧಿಯಿಂದ, ತಪೋಬಲದಿಂದ, ತಪೋಶಕ್ತಿಯಿಂದ ಸಂಚರಿಸುವಂತಹ ಮಹಾನ್ ಸಾಧಕ, ಮಹಾನ್ ಗುರು ಅಂತಲೂ ಹೇಳ್ಬೋದು. ಸಾವಿರಾರು ವರ್ಷಗಳ ಹಿಂದೆ ಆ ವ್ಯಕ್ತಿ ಭೂಮಿ ಮೇಲೆ ಇದ್ದಾನೆ. ನೀವು ಆಟೋಬಯೋಗ್ರಫಿ ಆಫ್ ಯೋಗಿ, ಆತ್ ಯೋಗಿಯ ಆತ್ಮಚರಿತ್ರೆ ಗ್ರಂಥವನ್ನು ಒಂದು ಸಲ ಅಧ್ಯಯನ ಮಾಡಿ, ಒಂದು ಸಲ ಅಲ್ಲ ಅಧ್ಯಯನ ಮಾಡಿ, ಹತ್ತು ಸಲ ಅಧ್ಯಯನ ಮಾಡಿ, ಅರ್ಥ ಮಾಡ್ಕೊಳಕ್ ಪ್ರಯತ್ನ ಮಾಡಿ ಅದನ್ನು. ಅಂದ್ರೆ ಒಬ್ಬ ಯೋಗಿ ಪರಮಹಂಸ ಯೋಗಾನಂದ, ಕ್ರಿಯಾಯೋಗ ಈ ಬಾಬಾಜಿ ಏನಿದಾರ, ಬಾಬಾಜಿಯ ಶಿಷ್ಯ ಲಾಹಿರಿ ಮಹಾಶಯ, ಲಾಹಿರಿ ಮಹಾಶಯರ ಶಿಷ್ಯ ಯುಕ್ತೇಶ್ವರಾನಂದ, ಯುಕ್ತೇಶ್ವರಾನಂದ ಶಿಷ್ಯ ಪರಮಹಂಸ ಯೋಗಾನಂದ. ಈ ಪರಮಹಂಸ ಯೋಗಾನಂದ ಒಬ್ಬ ಮಹಾನ್ ಯೋಗಿ. ಅಮೇರಿಕದಲ್ಲಿ ಅವರು ಎಷ್ಟೋ ವರ್ಷಗಳು ಇದ್ದು ಅಲ್ಲಿ ಕ್ರಿಯಾಯೋಗ ಸಾಧನೆಯನ್ನ ಕಲಿಸಿಕೊಟ್ಟಿದ್ದಾರೆ. ಅವರು ಸಾಕ್ಷಿ ಸಮೇತ ಇವತ್ತು ವಿದೇಶಿಯರನ್ನೇ ಆಕರ್ಷಣೆ ಮಾಡ್ಕೊಂತ ಇದ್ದಾರೆ ಅಂದ್ರೆ ಅದು ಸಾಮಾನ್ಯ ಅಲ್ಲ. ವಿದೇಶಿಯರನ್ನ ಅಟ್ರಾಕ್ಷನ್ ಮಾಡಿಕೊಳ್ಳುವಂಥದ್ದು, ಆ ಅವರು ಅವರಿಗೆ ವಿದ್ಯೆಯನ್ನು ಕಲಿಸೋದು ಅಷ್ಟು ಸಾಮಾನ್ಯ ಅಲ್ಲ. ಅವರು ಎಲ್ಲವನ್ನು ಪರೀಕ್ಷೆ ಮಾಡಿ ಅವ್ರು ಸ್ವೀಕಾರ ಮಾಡ್ತಾರೆ. ಈಗ ವಿದೇಶದಲ್ಲಿ ಅವ್ರನ್ನೆಲ್ಲರೂ ಸ್ವೀಕಾರ ಮಾಡ್ತಾ ಇದ್ದಾರೆ, ತುಂಬಾ ಜನ ಸ್ವೀಕಾರ ಮಾಡ್ತಾರೆ ಮಹಾವತಾರ್ ಬಾಬಾಜಿ. ಯಾಕೆ ಅಂತಂದ್ರೆ ಅಲ್ಲಿ ಒಂದು ಸತ್ವ ಇದೆ, ಹಂಗಾಗಿ ಸ್ವೀಕಾರ ಮಾಡ್ತಾರೆ. ಅದಕ್ಕೆ ವಿದೇಶದಲ್ಲಿ ಕೂಡ ಒಂದು ಆಫೀಸನ್ನೇ ಓಪನ್ ಮಾಡಿದ್ದಾರೆ ಅವರು. ಕ್ಯಾಲಿಫೋರ್ನಿಯಾದಲ್ಲಿ ಕ್ರಿಯಾಯೋಗದ ಹೆಡ್ ಆಫೀಸ್ ಕೂಡ ಇದೆ, ಹಾಗೆ ಭಾರತದಲ್ಲಿ ಕೂಡ ಪುರಿಯಲ್ಲಿ ಇದೆ. ಈ ಮಹಾವತಾರ್ ಬಾಬಾಜಿ ಇರುವುದು ನೂರಕ್ಕೂ ನೂರರಷ್ಟು ಸತ್ಯ. ಆದರೆ ಇವರು ಎನ್ ಹೇಗೆ ನಾವು ಕನೆಕ್ಟ್ ಆಗೋದು ಅಂದ್ರೆ, ಇವರು ಎಂಥವರಿಗೆ ದರ್ಶನ ಕೊಡ್ತಾರೆ ಅಂದ್ರೆ, ನೋಡಿ, ಯಾರಿಗೆ ಅಧ್ಯಾತ್ಮದಲ್ಲಿ ತೀವ್ರವಾದ ತೀವ್ರವಾದಂಥ ಒಂದು ವೈರಾಗ್ಯ, ಆಮೇಲೆ ತೀವ್ರವಾದ ಒಂದು ಆಸಕ್ತಿ, ಆಮೇಲೆ ಕಠೋರ ಸಾಧನೆ ಮಾಡೋಕೆ ಸಿದ್ಧ ಆಗಿರಬೇಕು, ಆಮೇಲೆ ಅವರಿಗೆ ಲೋಕ ಕಲ್ಯಾಣ ಮಾಡಬೇಕು ಅಂದರೆ ಅನೇಕ ಸಾಧಕರಿಗೆ ಮಾರ್ಗದರ್ಶನ ಕೊಡಬೇಕು, ಈ ಕ್ರಿಯಾಯೋಗವನ್ನು ಹಂಚಬೇಕು, ಸಾಧನೆಯನ್ನು ಕಲಿಸಬೇಕು. ಯಾರಿಗೆ ಈ ರೀತಿಯಾದ ಮನಸ್ಥಿತಿ ಇರ್ತೋ ಅಂಥವರಿಗೆ ಅವರು ಬಂದು ಮಾರ್ಗದರ್ಶನ ಮಾಡ್ತಾರೆ. ಅವರು ಕನಸಿನಲ್ಲಿ ಆದರೂ ಬರ್ಬೋದು ಅಥವಾ ನೇರವಾಗಿ ಆದರೂ ಬರ್ಬೋದು, ಯಾವುದೋ ಕಾಮರೂಪ ಯಾವುದೇ ರೂಪದಲ್ಲಿ ಬಂದು ನಿಮ್ಮ ಮುಂದೆ ನಿಂದಿರ್ಬೋದು, ಮಾರ್ಗದರ್ಶನ ಕೂಡ ಕೊಡ್ತಾರೆ. ಹಾಗಾದರೆ ಇವರನ್ನ ಭೇಟಿ ಆಗೋದು ಹೇಗೆ ಅಂದರೆ ಇವ್ರ ಜೊತೆ ಕನೆಕ್ಟ್ ಆಗೋದು ಹೇಗೆ? ಹಲವಾರು ಜನರ ಒಂದು ಪ್ರಶ್ನೆ. ಅದಕ್ಕೆ ಬೆಳಗ್ಗೆ ಮೂರುವರೆಗೆ ಎದ್ದು ಬಿಟ್ಟು ಕೈಕಾಲು ಮುಖ ತಕೊಂಡು ಬೆಳಗ್ಗೆ ಮೂರುವರೆಗೆ ಎದ್ದು ಬಿಟ್ಟು ಒಂದು ಮಹಾವತಾರ್ ಬಾಬಾಜಿಯವರ ಒಂದು ಫೋಟೋವನ್ನು ಫ್ರೇಮ್ ಹಾಕಿ ಇಟ್ಕೊಳ್ಳಿ ಮನೆಯಲ್ಲಿ. ಅದರ ಮುಂದೆ ದೀಪ ಹಚ್ಚಿ ಆ ಫೋಟೋದ ಮುಂದೆ ಕುಂತ್ಕೊಂಡು ಓಂ ರೀಂ ಶ್ರೀಂ ಗುರುಭ್ಯೋ ನಮಃ ಅಂತಂದು ಮೂರುವರೆಯಿಂದ ಬೆಳಗ್ಗೆ ಮೂರುವರೆಯಿಂದ ನಾಲ್ಕೂವರೆ ಗಂಟೆಗಳವರೆಗೆ ಒಂದು ಗಂಟೆ ಸತತವಾಗಿ ಓಂ ರೀಂ ಶ್ರೀಂ ಗುರುಭ್ಯೋ ನಮಃ ಅಂತ ಮಂತ್ರ ಜಪವನ್ನು ಒಂದು ರುದ್ರಾಕ್ಷ ಮಾಲೆ ತೆಗೆದುಕೊಳ್ಳಿ. ರುದ್ರಾಕ್ಷಿ ಮಾಲೆ ತೆಗೆದುಕೊಂಡು ಸತತವಾಗಿ ಒಂದು ಗಂಟೆಗಳ ಕಾಲ ನೀವು ಜಪ ಮಾಡಿ, ಒಂದು ಗಂಟೆ ಕಾಲ ಜಪ ಮಾಡಿ. ಹೀಗೆ ನೀವು ನಿರಂತರವಾಗಿ, ಇಷ್ಟೇ ದಿವಸ ಅಂತ ಏನಿಲ್ಲ, ನಿರಂತರವಾಗಿ ಮಾಡ್ಕೊಂತ ಬನ್ನಿ. ಒಂದಿಲ್ಲ ಒಂದು ದಿವಸ ಅವರು ನಿಮಗೆ ಕನಸಿನಲ್ಲಿ ಆದರೂ ಬಂದು ಮಾರ್ಗದರ್ಶನ ಕೊಡ್ತಾರೆ, ಅಥವಾ ಬೇರೆಯವರ ಶರೀರದ ಥರ ಅಥವಾ ಕಾಮರೂಪದಲ್ಲಿ ಯಾವುದೋ ರೂಪದಲ್ಲಿ ಬಂದಾದರೂ ಕೂಡ ನಿಮಗೆ ಮಾರ್ಗದರ್ಶನ ಕೊಡ್ತಾರೆ. ಆಧ್ಯಾತ್ಮಿಕವಾಗಿ ನಿಮಗೆ ಮಾರ್ಗದರ್ಶನ ಬೇಕು. ಆಧ್ಯಾತ್ಮಿಕವಾಗಿ ನಿಮಗೆ ಮಾರ್ಗದರ್ಶನಕ್ಕೋಸ್ಕರ ನೀವು ಪ್ರಾರ್ಥನೆ ಮಾಡಿಕೊಂಡ್ರೆ ಅವರು ಖಂಡಿತವಾಗಿಯೂ ಕೂಡ ನಿಮಗೆ ಯಾವುದೋ ರೂಪದಲ್ಲಿ ಬರ್ಬೋದು, ಅವರು ಬೇರೆ ರೂಪದಲ್ಲಿಯೂ ಕೂಡ ಬರ್ಬೋದು. ಇದೇ ರೂಪ ಇದೇ ರೂಪ ಅಂತ ಅಲ್ಲ, ಬೇರೆ ರೂಪದಲ್ಲಿ ಕೂಡ ಪ್ರೇರಣೆಯಾಗಿ ಬಂದು ನಿಮಗೆ ಖಂಡಿತವಾಗಿಯೂ ಕೂಡ ಮಾರ್ಗದರ್ಶನ ನೀಡ್ತಾರೆ. ಆದರೆ ನಿಮ್ಮ ಜೀವನದಲ್ಲಿ ಯಮ ನಿಯಮಗಳ ಪಾಲನೆ ಇರಬೇಕು. ಏನಿದು ಯಮ ನಿಯಮಗಳ ಸ ಪಾಲನೆ ಅಂದ್ರೆ ಏನು? ಸುಳ್ಳು ಹೇಳೋದು, ಕಳ್ಳತನ ಮಾಡೋದು, ಆ ಕಾಯ ವಾಚ ವಾಚ ಮನುಷ್ಯ ಶುದ್ಧ ಇರಬೇಕು, ಆ ಕೆಟ್ಟದನ್ನ ಬಯಸ್ಬಾರ್ದು, ಕೆಟ್ಟದನ್ನ ಮಾಡಬಾರ್ದು, ಕೆಟ್ಟದನ್ನ ನೋಡಬಾರ್ದು, ಈ ರೀತಿ ಯಮ ನಿಯಮಗಳು ಇವುಗಳ ನಿಮ್ಮ ಜೀವನದಲ್ಲಿ ಸದಾ ಪಾಲನೆ ಮಾಡ್ಕೊಂತ ಬರ್ತಾ ಇದ್ರೆ, ಈ ಸಾತ್ವಿಕ ಗುಣ ನಿಮ್ಮಲ್ಲಿದ್ರೆ ಅಂಥವ್ರನ್ನ ಅವರು ಮೆಚ್ತಾರೆ. ಅಷ್ಟೇ ಅಲ್ಲ, ಅವ್ರು ಏನ್ ಮಾಡ್ತಾರೆ ಅಂದ್ರೆ ಅಂಥವರಿಗೆ ಮಾರ್ಗದರ್ಶನ ಕೊಟ್ಟು ಸಾಧನೆಯನ್ನು ಕಲಿಸಿ ಅನುಭವವನ್ನು ಮಾಡಿಸಿ ಅವರ ಮೂಲಕ ಅವರ ಮೂಲಕ ಅವ್ರ ಶಿಷ್ಯರ ಮೂಲಕ ಈ ಯೋಗವನ್ನ ಭೂಮಿ ಮೇಲೆ ಪ್ರಚಾರ ಮಾಡೋದಕ್ಕೆ ಕಾರ್ಯಕ್ಕೋಸ್ಕರ ಅವ್ರನ್ನ ನೇಮಕ ಮಾಡ್ತಾರೆ. ನಾನು ಸಾಧನೆ ಮಾಡ್ಕೊಂಡೆ, ನಾನು ಸಾಧನೆ ಮಾಡ್ಕೊಂಡು ಸುಮ್ಮನೆ ನನ್ನ ಮನೇಲಿ ಕುಂದಿರ್ತನ, ನನ್ನ ಸಾಧನೆ ಆಯ್ತು ನನ್ನ ಪಾಡಿ ನಾನು ಇರ್ತನಂದ್ರೆ ಅಂಥವ್ರನ್ನ ಅವ್ರು ಇಷ್ಟಪಡೋದಿಲ್ಲ. ಅವರಾಗಿ ಆಯ್ಕೆ ಮಾಡ್ಕೊಂತಾರೆ, ಈ ವ್ಯಕ್ತಿಯಿಂದ ಈ ಕೆಲಸ ಸಾಧ್ಯ ಇದೆ ಅಂತ ತಿಳ್ಕೊಂಡ್ರೆ ಅಂಥವ್ರನ್ನ ಆಯ್ಕೆ ಮಾಡ್ಕೊಂಡು ಅವ್ರಿಗೆ ಕೆಲವು ಜವಾಬ್ದಾರಿಗಳನ್ನ, ಕೆಲಸಗಳನ್ನ ವಹಿಸ್ತಾರೆ. ಈಗ ಅವ್ರು ಏನ್ ಮಾಡ್ತಾ ಇದ್ದಾರೆ ಮಹಾವತಾರ್ ಬಾಬಾಜಿ ಅವರು ಅಂದ್ರೆ, ನೋಡಿ, ವಿಶ್ವದಲ್ಲಿ ನಡೆಯುವಂತ ಅನೇಕ ಯುದ್ಧಗಳನ್ನ ತಪ್ಪಿಸುವಂತ ಕೆಲಸವನ್ನ ಅವರು ಮಾಡ್ತಾರೆ. ವಿಶ್ವದಲ್ಲಿ ನಡಿಬಹುದಾದಂಥ ಕೆಲವು ದುರ್ಘಟನೆಗಳನ್ನ ಅದನ್ನ ನಿಲ್ಲಿಸುವ ಕೆಲಸಗಳನ್ನ ಅವರು ಮಾಡ್ತಾರೆ. ಅವ್ಯಕ್ತವಾಗಿ ನಮ್ಮ ದೇಶವನ್ನ, ಈ ದೇಶದ ಸಂಸ್ಕೃತಿ ಪರಂಪರೆಯನ್ನ ಉಳಿಸುವಂತ, ಕಾಪಾಡುವಂತ ಕೆಲಸವನ್ನ ಮಹಾ ಅವತಾರ್ ಬಾಬಾಜಿ ಅವರು ಮಾಡ್ತಾರೆ. ಇದು ಸಾಮಾನ್ಯ ವ್ಯಕ್ತಿಗಳೇ ಇದು ಅರ್ಥ ಆಗದೇ ಇರುವಂತ ವಿಷಯ. ಯಾರು ಆಧ್ಯಾತ್ಮದಲ್ಲಿ ಆಳಕ್ಕೆ ಹೋಗಿರ್ತಾರೋ ಅಂಥವರಿಗೆ ನಾನು ಹೇಳುವಂತಹ ವಿಷಯ ಅರ್ಥ ಆಗುತ್ತೆ. ಯಾಕೆಂದ್ರೆ ಕೆಲವರಿಗೆ ಇವರೆಲ್ಲ ಟೈಮ್ ಪಾಸ್ ಮಾಡ್ತಾ ಇದ್ದಾರೆ ಅಥವಾ ಇವರೆಲ್ಲ ಒಂದೇನೋ ಒಂದು ಭ್ರಮೆಯಲ್ಲಿ ಇದ್ದಾರೆ ಅಂತ ಭಾವಿಸ್ತಾರೆ. ಅದಕ್ಕೆ ಯಾರು ಅಧ್ಯಾತ್ಮದಲ್ಲಿ ಆಳವಾಗಿ ಇಳಿದಿರ್ತಾರೋ ಅಂಥವರಿಗೆ ಆಧ್ಯಾತ್ಮದ ರುಚಿ ಏನಂತ ಗೊತ್ತಿರುತ್ತೆ, ಅವರು ಇದನ್ನ ನಂಬುತ್ತಾರೆ. ಯಾರು ನಂಬಲಿ ಯಾರು ಬಿಡ್ಲಿ, ಆದರೆ ಮಹಾ ಅವತಾರ ಬಾಬಾಜಿ ಎಂಬ ವ್ಯಕ್ತಿ ಈ ಭೂಮಂಡಲದಲ್ಲಿ ಇರುವುದು ನಿಜ. ಅವರು ಶಂಕರಾಚಾರ್ಯರಿಗೂ ಗುರುವಾಗಿದ್ರು. ಅಷ್ಟೇ ಅಲ್ಲ, ಅನೇಕ ಜನ ಯೋಗಿಗಳಿಗೂ ಅವರು ಗುರುವಾಗಿದ್ರು. ಅಷ್ಟೇ ಅಲ್ಲ, ಯೇಸು ಕ್ರಿಸ್ತನಿಗೂ ಕೂಡ ಅವರೇ ಗುರುವಾಗಿದ್ರು. ತಿಳ್ಕೊಳ್ಳಿ, ಯೇಸು ಕ್ರಿಸ್ತನಿಗೂ ಅವರೇ ಗುರುವಾಗಿದ್ರು. ಅನೇಕ ಜನರಿಗೂ ಕೂಡ ಅವರು ದರ್ಶನವನ್ನು ಕೊಟ್ಟಿದ್ದು ನಿಜ. ದರ್ಶನ ಕೊಟ್ಟು ಅವ್ರಿಗೆ ಆಧ್ಯಾತ್ಮಿಕ ಮಾರ್ಗದರ್ಶನ ಮಾಡಿ ಈ ಕ್ರಿಯಾಯೋಗವನ್ನ ಜಗತ್ತಿಗೆ ನೀಡ್ತಾ ಇದ್ದಾರೆ. ಏನು ಇದು ಕ್ರಿಯಾಯೋಗ? ಏನಿದು ಕ್ರಿಯಾಯೋಗ ಯೋಗ ಅಂದ್ರೆ ಇದು ಬ್ರಹ್ಮವಿದ್ಯೆ. ಏನಿದು? ಇದು ಬ್ರಹ್ಮಜ್ಞಾನ, ಆಧ್ಯಾತ್ಮದ ತುತ್ತ ತುದಿ. ಈ ಜ್ಞಾನವನ್ನ ಕೊಡೋಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾರು ಶಂಕರಾಚಾರ್ಯರು ಅದ್ವೈತದ ತುತ್ತ ತುದಿಯ ಜ್ಞಾನವನ್ನ ನೀಡಿದ್ರು, ಅಹಂ ಬ್ರಹ್ಮಾಸ್ಮಿ, ಅಹಂ ಬ್ರಹ್ಮಾಸ್ಮಿ ಈ ಒಂದು ತತ್ವವನ್ನು ನೀಡಿದ್ರು.
ಆ ಅದ್ವೈತದ ತುಟ್ಟ ತುದಿಯ ತತ್ವವನ್ನೇ ಶಂಕರಾಚಾರ್ಯರು ಅದನ್ನೇ ಅವರು ನೀಡ್ತಾ ಇರುವಂಥದ್ದು. ಮಹಾವತಾರ್ ಬಾಬಾಜಿ ಅದನ್ನೇ ಜಗತ್ತಿಗೆ ಕೊಡ್ತಾ ಇದ್ದಾರೆ. ಜಾತಿ ಭೇದ ಧರ್ಮ ಮೇಲು ಕೀಳು ವರ್ಗರಹಿತ ಜಾತಿ ರಹಿತ ಇದೆಲ್ಲ ಮೀರಿ ನಿಂತಂತ ವ್ಯಕ್ತಿ. ಅವರು ಯಾವುದನ್ನು ನೋಡೋದಿಲ್ಲ, ಜಾತಿ ನೋಡಲ್ಲ, ಧರ್ಮ ನೋಡಲ್ಲ, ಮೇಲು ಕೀಳು ಯಾವುದು ನೋಡೋದಿಲ್ಲ. ಅಂತಹ ಮಹಾನ್ ವ್ಯಕ್ತಿ ಅವ್ಯಕ್ತ ರೂಪದಿಂದ ಆ ವ್ಯಕ್ತಿ ನಮ್ಮಲ್ಲೇ ಸುತ್ತಾಡ್ತಾ ಇರ್ತಾನೆ. ಯಾರಿಗೆ ಆ ತೀವ್ರವಾದಂತಹ ಆಧ್ಯಾತ್ಮಿಕತ ಸಾಧನೆಯ ಒಂದು ಹಂಬಲ ಇರುತ್ತೋ ಅಂಥವರಿಗೆ ಅತಿ ಬೇಗ ಅವರು ಕನೆಕ್ಟ್ ಆಗ್ತಾರೆ. ಈಗ ಅವರು ಕೆಲವು ಸಲ ಕನಸಿನಲ್ಲೇ ಬರ್ಬೋದು, ಅಥವಾ ಕೆಲವು ಸಲ ಅವರು ರಿಯಲ್ ಆಗಿ ಕೂಡ ಬರ್ಬೋದಾಗಿರುತ್ತೆ. ಸ್ನೇಹಿತರೆ, ಈಗ ಈ ಕ್ರಿಯಾ ಯೋಗಕ್ಕೂ ನಾವು ಕಲಿಸುವಂಥ ಕುಂಡಲಿನಿ ಯೋಗಕ್ಕೂ ಏನು ವ್ಯತ್ಯಾಸ ಅಂತ ನೀವು ಕೇಳ್ಬೋದು. ನೋಡಿ, ಕುಂಡಲಿನಿ ಯೋಗ ಕೆಲವೇ ದಿನಗಳಲ್ಲಿ, ಅಂದ್ರೆ ಕೇವಲ ಒಂದು ವರ್ಷದಲ್ಲಿ, ಆರು ತಿಂಗಳ ವರ್ಷದಲ್ಲಿ ಕುಂಡಲಿನಿ ಯೋಗ ಸಿದ್ಧಿ ಆಗುತ್ತೆ. ಆದರೆ ಈ ಕ್ರಿಯಾ ಯೋಗ ಏನಿದೆಯಲ್ಲ, ಇದು ವರ್ಷಗಳು ತಗೊಳತ್ತೆ. ಐದು ವರ್ಷ ಆಗ್ಬೋದು, ಮೂರು ವರ್ಷ ಆಗ್ಬೋದು, ಹದಿನೈದು ವರ್ಷ ಆಗ್ಬೋದು, ಹತ್ತು ವರ್ಷ ಆಗ್ಬೋದು, ಒಂದು ಜನ್ಮ ತಗೋಬೋದು, ಎರಡು ಜನ್ಮ ತಗೋಬೋದು. ಕ್ರಿಯಾಯೋಗ ಸಿದ್ಧಿ ಆಗೋಕ್ಕೆ ಕೆಲವು ಸಮಯಗಳು ತೆಗೆದುಕೊಳ್ಳುತ್ತೆ, ಜನ್ಮಗಳು ತಗೊಳತ್ತೆ, ವರ್ಷಗಳು ತಗೊಳತ್ತೆ. ಆದರೆ ಪರವಾಗಿಲ್ಲ. ಆದ್ರೆ ಮುಂದಿನ ಜನ್ಮದಲ್ಲಿಯೂ ಕೂಡ, ಈ ಜನ್ಮದಲ್ಲಿ ಅರ್ಧ ಮಾಡಿದ್ರೆ ಮುಂದಿನ ಜನ್ಮದಲ್ಲಿಯೂ ಕೂಡ ಅದೇ ಸಾಧನೆಯಲ್ಲಿ ಮುಂದುವರಿತೀರ ನೀವು, ಮುಂದಿನ ಮೆಟ್ಲನ್ನ ಹತ್ತೀರ ನೀವು. ಆದ್ರೆ ಸಾಧನೆಯಲ್ಲಿ ಮುನ್ನುಗ್ಗೋದನ್ನ ಪ್ರಾಕ್ಟೀಸ್ ಮಾಡಬೇಕು ಮೊದಲು. ಆಮೇಲೆ ಈ ಎರಡು ಯೋಗಗಳು, ಕ್ರಿಯಾಯೋಗ ಮತ್ತು ಈ ಕುಂಡಲಿನಿ ಯೋಗ, ಎರಡು ಕೂಡ ಪ್ರಾಣಾಯಾಮದಿಂದಲೇ ಪ್ರಾರಂಭವಾಗ್ತವೆ. ಆದರೆ ಇಲ್ಲಿ ಕ್ರಿಯಾಯೋಗದಲ್ಲಿ ಆಂತರಿಕ ಕುಂಭಕ ಇರೋದಿಲ್ಲ, ಆದರೆ ಕುಂಡಲಿನಿ ಯೋಗದಲ್ಲಿ ಆಂತರಿಕ ಕುಂಭಕ ಇರುತ್ತೆ. ಇಲ್ಲಿ ಯಮ ನಿಯಮಗಳನ್ನ ಪಾಲನೆ ಮಾಡೋದು ಕಡ್ಡಾಯ ನಿಯಮವಾಗಿರುತ್ತೆ. ಈ ಕುಂಡಲಿ ಯೋಗದಲ್ಲಿ ಇರ್ಬೋದು, ಕ್ರಿಯಾ ಯೋಗದಲ್ಲಿ ಆಗಿರ್ಬೋದು. ಆಮೇಲೆ ನೈತಿಕ ಮೌಲ್ಯಗಳನ್ನ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾಗತ್ತೆ. ಯಾವುದನ್ನು ಮಾಡಬೇಕು, ಯಾವುದನ್ನು ಮಾಡಬಾರ್ದು, ಹೇಗಿರಬೇಕು, ನಿಮ್ಮ ಜೀವನ ನೈತಿಕ ಮೌಲ್ಯಗಳಿಂದ ಕೂಡಿರಬೇಕು. ಆಮೇಲೆ ನಾನ್ ವೆಜ್ ತಿನ್ನಬಾರ್ದು, ಮದ್ಯ ಮಾಂಸವನ್ನ ಬಿಡಬೇಕು, ಬೀಡಿ, ಸಿಗರೇಟ್, ಗುಡ್ಕ ಇಂಥವೆಲ್ಲ ದುಶ್ಚಟಗಳಿಂದ ದೂರವಿರಬೇಕು. ಇವು ಎರಡು ಯೋಗ ಮಾಡಬೇಕಾದವರು ದುಶ್ಚಟಗಳಿಂದ ದೂರ ಇರಬೇಕು.
ಈ ಎರಡು ಯೋಗಗಳು ಕೂಡ ಲಯ ಯೋಗದ ಲಯ ಯೋಗದಲ್ಲೇ ಬರ್ತವೆ. ಈಗ ಲಯ ಯೋಗ ಅಂದ್ರೆ ಏನಂದ್ರೆ ಮನಸ್ಸು ಮತ್ತು ಬುದ್ಧಿ ಚಿತ್ತದಲ್ಲಿ ಲಯ ಆಗ್ಬೇಕು, ಚಿತ್ತ ಭಗವಂತನಲ್ಲಿ ಲಯ ಆಗಬೇಕು. ಮನಸ್ಸು, ಬುದ್ಧಿ, ಚಿತ್ತ ಇವು ಮೂರು ಭಗವಂತನಲ್ಲಿ ಲಯ ಆಗಿ ಜಗತ್ತಿಗೆ ಸಾಕ್ಷಿಯಾಗಿ ನಿಲ್ಲಬೇಕು. ಇದಕ್ಕೆ ಲಯ ಯೋಗ ಅಂತ ಕರೆಯೋದು. ಅಂದ್ರೆ ಕುಂಡಲಿನಿ ರಾಜಯೋಗ ಮತ್ತು ಕ್ರಿಯೆಯೋಗ ಎರಡು ಯೋಗಗಳು ಕೂಡ ಇವು ಲಯ ಯೋಗದಲ್ಲಿ ಬರುವಂತವಾಗಿರ್ತವೆ. ಆಮೇಲೆ ಈಗ ಶಾಸ್ತ್ರಗಳ ಅಧ್ಯಯನ ವಿಚಾರದಲ್ಲಿ ಬಂದಾಗ ನಾವು ಆ ಕುಂಡಲಿನಿ ರಾಜಯೋಗದಲ್ಲಿ ದೇವಿ ಪಾರಾಯಣ, ಜ್ಞಾನ ಸಿಂಧು ನಾವು ಕೊಡ್ತೀವಿ. ಅದೇ ರೀತಿ ಕ್ರಿಯೆಯೋಗದಲ್ಲಿಯೂ ಕೂಡ ನಾವು ದೇವಿ ಪಾರಾಯಣ, ಜ್ಞಾನ ಸಿಂಧು ಅಧ್ಯಯನ ಕೊಡ್ತೀವಿ. ಅಂದ್ರೆ ಇದು ಯಾಕೆ ಕೊಡ್ತೀವಿ ಅಂದ್ರೆ ಜ್ಞಾನ ಸಿದ್ಧಿ ಆಗೋದಕ್ಕೆ ಕೊಡ್ತೀವಿ. ಏನಿದು ಜ್ಞಾನ ಸಿದ್ಧಿ ಅಂದ್ರೆ ಶಾಸ್ತ್ರಗಳ ಶ್ರವಣ, ಮನನ, ನಿಧಿಧ್ಯಾಸ ಆಗಬೇಕು. ಅಂದ್ರೆ ಶಾಸ್ತ್ರಗಳನ್ನ ಕೇಳಬೇಕು, ಕೇಳಬೇಕು, ಕೇಳಬೇಕು. ಆಮೇಲೆ ಅದನ್ನ ಮನನ ಮಾಡಬೇಕು, ಮನನ ಮಾಡಬೇಕು, ಮನನ ಮಾಡಬೇಕು. ಅದು ನಿಧಿಧ್ಯಾಸ ಆಗಿ ಮಾರ್ಪಡಬೇಕು. ಯಾವ ಸಮಯ ಸಂದರ್ಭಕ್ಕೆ ತಕ್ಕ ಹಾಗೆ ನಿಮ್ಗೆ ನೀವು ಏನು ಓದಿರ್ತೀರೋ ಅದು ಸ್ಮರಣೆಗೆ ಬರಬೇಕು, ನೆನಪಿಗೆ ಬರಬೇಕು. ಅದಕ್ಕೆ ಶ್ರವಣ, ಮನನ, ನಿಧಿಧ್ಯಾಸ ಅಂತಾರೆ. ಆ ಮಟ್ಟದಲ್ಲಿ ಶಾಸ್ತ್ರಗಳ ಅಧ್ಯಯನವನ್ನ ನೀವು ಮಾಡಬೇಕಾಗುತ್ತೆ. ಅದಕ್ಕೆ ಈ ಶಾಸ್ತ್ರಗಳ ಅಧ್ಯಯನ ಪ್ರತಿನಿತ್ಯ ಮಾಡ್ತಾನೆ ಇರಬೇಕು. ಒಂದ್ಸಲ ಎರಡ್ ಸಲ ಓದಿಬಿಟ್ಟು ನಾನು ಓದಿಬಿಟ್ಟಿನಿ ಅಂತ ಹೇಳ್ಕೊಳೋದಲ್ಲ, ನಿರಂತರವಾಗಿ ಶಾಸ್ತ್ರಗಳ ಅಧ್ಯಯನ, ಶ್ರವಣ, ಮನ, ನಿಧಿಧ್ಯಾಸ ಮಾಡ್ತಾ ಇರಬೇಕು. ಅಂದ್ರೆ ನೀವು ಭಗವದ್ಗೀತೆ ಆಗಿರ್ಬೋದು, ಅಥವಾ ಉಪನಿಷತ್ತುಗಳಾಗಿರ್ಬೋದು, ಅಥವಾ ಪುರಾಣಗಳಾಗಿರ್ಬೋದು, ಅಥವಾ ಉಪಪುರಾಣಗಳಾಗಿರ್ಬೋದು, ಯಾವುದೇ ಗುರು ಗ್ರಂಥಗಳಾಗಿರ್ಬೋದು, ಈ ಶಾಸ್ತ್ರಗಳನ್ನ ಓದುವ ಕ್ರಮ ಏನಿದೆಯಲ್ಲ ಅದಕ್ಕೆ ಬುದ್ಧಿ ಚೂಪಾಗಬೇಕು. ಅವಾಗ ನಿಮ್ಗೆ ಅರ್ಥ ಆಗುತ್ತೆ. ಅದು ಬುದ್ಧಿ ಓದ್ತಾ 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 ನಿಮ್ಗೆ ಬುದ್ಧಿ ಚೂಪಾಗುತ್ತೆ. ಅವಾಗ ಅದು ಏನು ಹೇಳ್ತಾ ಇದೆ ಎಂಬುದು ಅರ್ಥ ಆಗಕ್ಕೆ ಪ್ರಾರಂಭವಾಯಿತು. ಹೀಗೆ ನಿನ್ನೆ ಒಬ್ರು ನನಗೆ ಫೋನ್ ಮಾಡಿ ಮಾತಾಡ್ತಾ ಇದ್ರು, ನಾವು ನಿಜಗಣ ಶಿವಯೋಗಿಗಳ ಸಾಹಿತ್ಯವನ್ನ ಬಹಳ ವರ್ಷಗಳನ್ನು ಓದ್ಕೊಂತ ಬಂದಿದ್ದೀವಿ, ಆದ್ರೆ ನಮ್ಗೆ ಏನು ಅರ್ಥ ಆಗ್ತಾ ಇಲ್ಲ ಅದು ಅಂತ ಹೇಳ್ತಾ ಇದ್ರು. ನಿಜಗುಣ ಸಾ ನಿಜಗುಣ ಸಾಹಿತ್ಯ ಅಂದ್ರೆ ನಾಲ್ಕೈದು ಗ್ರಂಥಗಳು, ಅವರ ಕೈವಲ್ಯ ಪದ್ಧತಿ ಇವೆಲ್ಲ ಇದಾವೆ, ನಿಜಾನಂದ ಬೋಧೆ, ಇವು ಒಂದ್ ನಾಲ್ಕೈದು ಗ್ರಂಥಗಳು ಇದ್ದಾವೆ. ಅವುಗಳನ್ನ ನಾವು ಎಷ್ಟೋ ವರ್ಷಗಳಿಂದ ಓದ್ತಾನೆ ಇದ್ದೀವಿ, ಓದ್ತಾನೆ ಇದ್ದೀವಿ, ಓದ್ತಾ ಇದ್ವಿ, ಆದ್ರೆ ಏನು ಅರ್ಥ ಆಗ್ತಾ ಇಲ್ಲ ಇದು ಅಂತ ಹೇಳಿದ್ರು. ಎಲ್ಲಿಯವರೆಗೆ ನಿಮ್ಮಲ್ಲಿ ಸೂಕ್ತವಾಗಿರುವಂತಹ ಕುಂಡಲಿನಿ ಶಕ್ತಿ ಜಾಗೃತ ಆಗುವುದಲ್ಲವೋ, ಅಂದ್ರೆ ನಿಮ್ಮ ಹೃದಯ ಜಾಗೃತಿ ಆಗುವುದಿಲ್ವೋ, ಆತ್ಮ ಜಾಗೃತಿ ಆಗೋದಿಲ್ವೋ, ಅಲ್ಲಿಯವರೆಗೆ ಶಾಸ್ತ್ರ ಗ್ರಂಥಗಳ ಒಳಮರ್ಮ ನಿಮ್ಗೆ ಅರ್ಥ ಆಗೋದಿಲ್ಲ.
ಶುಂಭ ನಿಶುಂಭರಂತೆ, ಆ ಮಹಿಷಾಸುರ ಅಂತೆ, ಚಿಕ್ಷುರ ಅಂತೆ, ಆ ಯುದ್ಧ ಮಾಡೋದಂತೆ, ಬರೇ ಹೊರಗಡೆ ಹೊರಗಡೆ ಇರುವಂತ ಬರೇ ಬಯಲಾಟ ಅರ್ಥ ಆಗುತ್ತೆ ಹೊರತು ಅಂತರಂಗದಲ್ಲಿ ಇಟ್ಟಿರುವಂತ ಗೂಢಾರ್ಥ ನಿಮ್ಗೆ ಅರ್ಥ ಆಗೋದಿಲ್ಲ. ಆ ಗೂಢಾರ್ಥ ಅರ್ಥ ಆಗ್ಬೇಕಂದ್ರೆ ನಿಮ್ನ ಕುಂಡಲಿನಿ ಶಕ್ತಿ ಜಾಗೃತಿಯಾಗಿ ಅನಾಹತ ಚಕ್ರ ಅಥವಾ ವಿಶುದ್ಧ ಚಕ್ರಕ್ಕೆ ಬಂದಾಗ ಅಥವಾ ಆಜ್ಞಾ ಚಕ್ರಕ್ಕೆ ಬಂದಾಗ ನಿಮ್ಗೆ ಶಾಸ್ತ್ರ ಗ್ರಂಥಗಳ ನಿಜ ಮರ್ಮ ಅರ್ಥ ಆಗಕ್ಕೆ ಪ್ರಾರಂಭವಾಗುತ್ತೆ. ನೋಡಿ, ಇವಾಗ ಈ ಭೂಮಿ ಮೇಲೆ ಆಮೆ, ಹಾವು ಮತ್ತು ಆನೆ ಇವೆಲ್ಲ ದೀರ್ಘಕಾಲ ದೀರ್ಘ ಆಯುಷ್ಯ ಇರುವಂತಹ ಪ್ರಾಣಿಗಳು. ಭೂಮಿ ಮೇಲೆ ದೀರ್ಘ ಆಯುಷ್ಯ ಇರುವಂತಹ ಪ್ರಾಣಿಗಳು ಇವು. ಒಂದು ನಿಮಿಷಕ್ಕೆ ಒಂದು ನಿಮಿಷಕ್ಕೆ ಒಂದು ಮೂರು ಸಲ ನಾಲ್ಕು ಸಲ ಮಾತ್ರ ಉಸಿರಾಟ ಮಾಡೋದಿವು. ಮೂರು ಸಲ ನಾಲ್ಕು ಸಲ ಮಾತ್ರ ಉಸಿರಾಟ ಮಾಡ್ತವೆ. ಹಾಗಾಗಿ ಇವುಗಳ ಆಯುಷ್ಯ ಇವುಗಳ ಆಯುಷ್ಯು ಜಾಸ್ತಿ ಇದೆ. ಅದೇ ರೀತಿ ಅದೇ ರೀತಿ ಮನುಷ್ಯನ ಆಯುಷ್ಯು ಕೂಡ ಮನುಷ್ಯನ ಆಯುಷ್ಯ ಕೂಡ ಅವನ ಉಸಿರಾಟದ ಮೇಲೆ ನಿಂತಿದೆ. ಸ್ವಾಮಿ ವಿವೇಕಾನಂದರ ಜೀವನದಲ್ಲಿ ರಾಮಕೃಷ್ಣ ಪರಮಹಂಸರು ಒಂದ್ಸಲ ವಿವೇಕಾನಂದರ ಮಲಗಿರುವಾಗ ಅವರು ಉಸಿರಾಟವನ್ನು ಗಮನಿಸಿ ವಿವೇಕಾನಂದರಿಗೆ ಹೇಳ್ತಾರೆ, ನರೇಂದ್ರ, ನೀನು ಉಸಿರಾಟ ಭಾರವಾಗಿ ಮಾಡ್ತೀಯಾ, ನೀನು ಬಹಳ ವರ್ಷ ಆಯುಷ್ಯ ಇಲ್ಲ ನಿಂದು ಅಂತಂದು ಹೇಳಿರ್ತಾರೆ. ನಿನ್ನ ಆಯುಷ್ಯು ಬಹಳ ವರ್ಷ ಇಲ್ಲ, ಕಡಿಮೆ ಇದೆ ಅಂತ ಹೇಳಿರ್ತಾರೆ. ನೋಡಿ, ರಾಮಕೃಷ್ಣ ಪರಮಹಂಸರು ಸಮಾಧಿಸ್ಥರಾದ್ಮೇಲೆ ವಿವೇಕಾನಂದರು ನಲವತ್ತು ವಯಸ್ಸು ಮುಟ್ಟೋದಿಲ್ಲ, ಮೂವತ್ತೊಂಬತ್ತು ವಯಸ್ಸಿನಲ್ಲಿ ಅವರು ಶರೀರವನ್ನ ಬಿಡ್ತಾರೆ. ಅಂದ್ರೆ ರಾಮಕೃಷ್ಣ ಪರಮಹಂಸರಿಗೂ ಈ ಸತ್ಯ ಅರ್ಥ ಗೊತ್ತಿತ್ತು ಉಸಿರಾಟದ ಕ್ರಮದ ಬಗ್ಗೆ. ಅಂದ್ರೆ ಯೋಗಿಗಳಿಗೆ ಇದು ಗೊತ್ತಿರುತ್ತೆ, ಕೆಲವರು ಬಾಯಿ ಬಿಡ್ತಾರೆ, ಕೆಲವರು ಬಾಯಿ ಬಿಡೋದಿಲ್ಲ. ಹಾಗೆ ಈ ಒಂದು ಟೆಕ್ನಿಕ್ಕಿನ ಆಧಾರದ ಮೇಲೆ ಈಗ ಮಹಾಭಾರತದಲ್ಲಿ ಭೀಷ್ಮ, ದ್ರೋಣ, ಬಾಕ್ಲಿಕ, ಆಮೇಲೆ ಪಾಂಚಾಲ ರಾಜ, ದ್ರುಪದ ಇವರೆಲ್ಲ ನಾನ್ನೂರು ಐನೂರು ವರ್ಷಗಳ ಕಾಲ ಬದುಕಿದ್ರು. ಆ ಒಂದು ಟೆಕ್ನಿಕ್ ಅವರಿಗೂ ಗೊತ್ತಿತ್ತು, ಅದನ್ನು ಬಳಸ್ಕೊಂಡು ಅವರೆಲ್ಲ ಇದ್ರು. ಅದೇ ತರ ಮಹಾವತಾರ್ ಬಾಬಾಜಿಯವರು ಕೂಡ ಆ ಒಂದು ಟೆಕ್ನಿಕ್ ಅನ್ನ ಬಳಸಿಕೊಂಡೇ ಈ ಭೂಮಂಡಲ ಮೇಲೆ ಅಜೇಯರಾಗಿದ್ದಾರೆ. ಅದರ ಜೊತೆಗೆ ಅವರು ಅನೇಕ ಸಿದ್ಧಿ ಸಾಧನೆಗಳನ್ನ, ತಪಸ್ಸನ್ನ ಮಾಡಿದ್ದಾರೆ. ಜನ್ಮ ಜನ್ಮಾಂತರದಲ್ಲಿ ಅವರು ಮಾಡಿದ ಸಾಧನೆ ಫಲದಿಂದ ಅವರು ಅಧ್ಯಾತ್ಮದ ಅತ್ಯುನ್ನತ ಮಟ್ಟವನ್ನ ತಲುಪಿದ್ದಾರೆ. ನೀವು ಕೂಡ ಅಂತ ಒಂದು ಮಟ್ಟವನ್ನ ತಲುಪೋದಕ್ಕೆ ಸಾಧ್ಯ ಇದೆ. ನಾವು ಕುಂಡಲಿನಿ ಯೋಗ ದೀಕ್ಷೆ ಕೊಡ್ತೀವಿ, ಕ್ರಿಯಾ ಯೋಗ ದೀಕ್ಷೆನೂ ಕೊಡ್ತೀವಿ. ಆಸಕ್ತಿ ಇದ್ದರು ಮುಂದೆ ಕಾಣ್ತಿರುವಂಥ ಫೋನ್ ನಂಬರ್ಗೆ ಫೋನ್ ಮಾಡಿ ನೀವು ದೀಕ್ಷೆ ತೆಗೆದುಕೊಳ್ಬಹುದು.
ಕುಂಡಲಿನಿ ಯೋಗ ಆದ್ರೂ ತಗೋಬಹುದು ಅಥವಾ ಕ್ರಿಯಾ ಯೋಗ ಆದ್ರೂ ತಗೋಬಹುದು. ಆದರೆ ಕೆಲವು ನಿಯಮಾವಳಿಗಳೆಲ್ಲ ಇರ್ತವೆ. ನಿಮ್ಮ ಸ್ವಂತ ಬುದ್ಧಿಯನ್ನು ಉಪಯೋಗ ಮಾಡದೆ ನಾವು ಎಷ್ಟು ಹೇಳ್ತೀವೋ ಅಷ್ಟನ್ನು ಮಾತ್ರ ನೀವು ಪಾಲನೆ ಮಾಡ್ಕೊಂಡು ನೀವು ಸಾಧನೆ ಮಾಡಿದ್ದೆ ಆದ್ರೆ ನೀವು ಕೂಡ ಮಹಾವತಾರ ಬಾಬಾಜಿಯವ್ರ ಕನೆಕ್ಟ್ ಆಗ್ಬೋದು, ಅವರ ದರ್ಶನವೂ ಮಾಡ್ಕೋಬೋದು. ಆಮೇಲೆ ಅಂಥ ಜ್ಞಾನ, ಅವರು ಮುಟ್ಟಿರೋಂಥ ಅಂಥ ಜ್ಞಾನವನ್ನು ಕೂಡ ನೀವು ಪಡಿಬೋದು ಅಂತ ಹೇಳ್ತಾ ಇಲ್ಲಿ ನನ್ನ ವಿಡಿಯೋ ಮುಗಿಸ್ತಾ ಇದ್ದೇನೆ. ನಮಸ್ಕಾರ ಸ್ನೇಹಿತರೆ.